ವೋಟ್ ಚೋರಿಗೆ ಪಿತಾಮಹ ಯಾರಾದ್ರೂ ಇದ್ರೆ ಅದು ಇಂದಿರಾ ಗಾಂಧಿ ಅವರು. ವೋಟ್ ಚೋರಿ ಪಿತಾಮಹ ಇಂದಿರಾ ಗಾಂಧಿ ಅವರು ಕೋರ್ಟಲ್ಲಿ ಛೀಮಾರಿ ಹಾಕಿ ಅವ್ರನ್ನ ಪದಚ್ಯುತಿ ಮಾಡಿರ್ತಕ್ಕಂಥದ್ದು ಖಳನಾಯಕರು ಕಾಂಗ್ರೆಸ್ನವರು. ಅವ್ರದೇ ಪಕ್ಷದಲ್ಲಿರ್ತಕ್ಕಂಥ ಪರಮೇಶ್ವರ್ ಆಗಿರ್ಬೋದು, ರಾಜಣ್ಣವರಾಗಿರ್ಬೋದು, ನಾವೇ ಓಟ್ಗಳು ಹಾಕಂತ ಇರ್ರಿ ಬಿಡ್ರಿ ಅಂತ ಹೇಳ್ಬಿಟ್ಟು ಹೇಳಿರೋದಕ್ಕೆ ಇವತ್ತು ರಾಜಣ್ಣ ಅವ್ರನ್ನ ಮಂತ್ರಿ ಸ್ಥಾನದಿಂದ ಕೆಳಗಡೆ ಇಳಿಸಿರ್ತಕ್ಕಂಥದ್ದು ನೀವೆಲ್ಲ ನೋಡಿದ್ದೀರಿ. ಅದಕ್ಕೋಸ್ಕರ ರಾಹುಲ್ ಗಾಂಧಿ ಹೆಸರಿಟ್ಕೊಂಡು ಹೋದ್ರೆ, ರಾಹುಲ್ ಗಾಂಧಿನ ಅವ್ರು ಕರ್ಕೊಂಡು ಹೋದ್ರೆ ಯಾರನ್ನು ಈ ದೇಶದಲ್ಲಿ ಓಟ್ ಹಾಕಲ್ಲ. ಈ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋದ್ರಲ್ಲಿ ರಾಹುಲ್ ಗಾಂಧಿನೂ ಒಬ್ರು. ಹೊರದೇಶಗಳಿಗೆ ಹೋದಂತ ಸಂದರ್ಭದಲ್ಲಿ ಭಾರತ ದೇಶದ ವಿರುದ್ಧವಾಗಿ ಹಗುರವಾಗಿ ಮಾತಾಡಂತ ಇಂಥವರು ನಮ್ಮ ದೇಶನ ಕಾಪಾಡ್ತಾರ ಅಂತ ಹೇಳಿ ಜನ ತೀರ್ಮಾನ ಮಾಡಿರೋದ್ರಿಂದ ಇವತ್ತು ಎಲ್ಲಾ ಜಾತಿ ಜನ ಇವತ್ತು ದೇಶದ ಭದ್ರತೆಗಾಗಿ, ಸುರಕ್ಷತೆಗಾಗಿ, ನಮ್ಮೆಲ್ಲರ ರಕ್ಷಣೆಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎಗೆ ಓಟ್ ಹಾಕೋದ್ರ ಮುಖಾಂತರ ಇಷ್ಟೊಂದು ದೊಡ್ಡ ಪ್ರಮಾಣದ ಜಯನ್ನ ತಂದುಕೊಟ್ಟಿರುತ್ತವ್ರಿಗೆ ಆ ಭಗವಂತ ಒಳ್ಳೇದ್ ಮಾಡ್ಲಿ. ಮುಂದಿನ ದಿನಗಳಲ್ಲಿ ಮತ್ತೆ ಮತ್ತೆ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗ್ಬೇಕು. ಕರ್ನಾಟಕದಲ್ಲೂ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗ್ಲೇಬೇಕು. ಆ ನಿಟ್ಟಿನಲ್ಲಿ ಕರ್ನಾಟಕದಲ್ಲೂ ಈಗಲೇ ಚುನಾವಣೆ ನಡೆದ್ರು ನೂರೈವತ್ತಕ್ಕೂ ಹೆಚ್ಚಿಗೆ ಸೀಟುಗಳು ಕರ್ನಾಟಕ ರಾಜ್ಯದಲ್ಲಿ ಬರುತ್ತೆ. ಯಾಕಂದ್ರೆ ಆಡಳಿತ ವಿರೋ- ವಿರೋಧಿ ಅಲೆ ಕೊನೆ ಒಂದು ವರ್ಷ ಇದ್ದಂಗೆ ಬರೋದು. ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಆರೇ ತಿಂಗಳಲ್ಲಿ ಆಡಳಿತ ವಿರೋಧಿ ಅಲೆ ಶುರುವಾಗಿದೆ. ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮತದಾರ ಬಂಧುಗಳು, ಈ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಪ್ರಜೆಗಳು ದೇಶಭಕ್ತರು.